Hello everyone, welcome back to our channel. ಏನು ಗೊತ್ತಾ, ನಾವಿವತ್ತು ಕ್ಯಾಂಗ್ರೋ ಗ್ರೌಂಡಿಗೆ ಬಂದಿದ್ದೀವಿ. ಆನ್ the way ಹೋಗ್ತಾ ಇದ್ವಿ, ಹಂಗಾಗಿ ಬರ್ತಾ ಎಲ್ಲಿ ಹೋಗ್ತಾ ಇದ್ದೀವಿ ಅಂತ ನೆಕ್ಸ್ಟ್ ಹೋಗ್ತಾ ಹೋಗ್ತಾ ಹೇಳ್ತೀನಿ. ಇದು ಫುಲ್ ಕ್ಯಾಂಗ್ರೂಸ್ ಗ್ರೌಂಡ್. ನಾನು ಲಾಸ್ಟ್ ಟೈಮ್ ಬಂದಾಗ ಇದು ಫುಲ್ಲು ಕ್ಯಾಂಗ್ರೂಸ್ ಇತ್ತು, ಬಟ್ ಇವಾಗ ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಅಲ್ಲಿ ಸ್ವಲ್ಪ ಮಲ್ಕೊಂಡಿದ್ದಾವೆ ಅಂತ ಹೋಗ್ಬಿಟ್ಟು ನೋಡೋಣ ಅಲ್ಲಿ ಹತ್ರದಲ್ಲಿ. Let's go see kangaroos. ನಾನಂತೂ ಇಲ್ಲಿಗೆ ಸೆಕೆಂಡ್ ಟೈಮ್ ಹೋಗ್ತಾ ಇರೋದು, ಸಖತ್ ಎಕ್ಸೈಟ್ ಆಗಿದ್ದೀನಿ. ಲಾಸ್ಟ್ ಟೈಮ್ ಅಂತೂ ನಾನು ಕ್ಯಾಂಗರೂನ್ ಓಡಿಸ್ಕೊಂಡು ಹೋಗ್ಬಿಟ್ಟಿದ್ದೆ. ಸೊ ಈ ಟೈಮು ಮಾತಾಡ್ದಂಗೆ ನಿಧಾನಕ್ಕೆ ಹೋಗೋಣ. ನಾನು ಜಸ್ಟ್ ಸ್ವಲ್ಪ ಹತ್ತಿರ ಬಂದೆ, ಅದಕ್ಕೆ ಆಲ್ರೆಡಿ ಎಲ್ಲ ಓಡ್ತಾ ಇದ್ದಾವೆ. ಬಾ ಇಂಡಿಯಾಗೆ ಹೋಗೋಣ ಬಾ. ಅದು ಎಷ್ಟು ನಿಧಾನಕ್ಕೆ ಹೋಗ್ತಾ ಇದೆ. ಓ, ಮೇ ಬಿ ಅದಕ್ಕೇನೋ ಏಟಾಗಿದೆ ಅನಿಸುತ್ತೆ.
ಎಲ್ಲ ಕ್ಯಾಂಗರುಗಳು ಓಡೋಗಿದೆ. ಇವಳೊಬ್ಬಳೇ ಒಂದೇ ಒಂದು ಕ್ಯಾಂಗರು ಜೊತೆ ಫ್ರೆಂಡ್ ಮಾಡ್ಕೊಂಡಿದ್ದಾಳೆ. ಹೆದರ್ಕೋಬಾರ್ದಂತೆ, ಅವಳು ಇಂಡಿಯಾಗೆ ಕರ್ಕೊಂಡು ಹೋಗ್ತಾಳಂತೆ.
ಸೊ ನಾವಿವಾಗ ಗ್ರೌಂಡಲ್ಲಿದ್ದೀವಿ. ಆ್ಯಕ್ಚುಲಿ ಏನಾಗ್ತಾ ಇದೆ ಅಂದರೆ, ನಾನು ಬೇರೆ ಡಾರ್ಕ್ ಕಲರ್ಸ್ ಹಾಕ್ಕೊಂಡು ಬಂದಿದ್ದೀನಿ, ಅದು ನೋಡಿಬಿಟ್ಟು ಓಡೋಗ್ತಾ ಇದ್ದಾವೆ ಎಲ್ಲ. ನಾವು ಮರದ ಹಿಂದೆ ಹೈಡ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ, ಬಟ್ ಸ್ಟಿಲ್ ಓಡೋಗ್ತಾ ಇದ್ದಾವೆ. ಇಲ್ಲಿ ಒಂದು ಫ್ಯೂ ಅಷ್ಟೇ ಕೂತಿದೆ. ಅಲ್ಲಿ ಫುಲ್ ನನಗಂತೂ ಇಲ್ಲಿಂದ ಇರುವೆ ಥರ ಕಾಣಿಸ್ತಾ ಇದೆ. ಹರ್ಷಾಗ್ ನೋಡಿ, ನಾನು ಇದೇ ಇಲ್ಲೊಂದು ಕಾಂಗರು ಓಡ್ತಾ ಇದೆ ಅಂತ ಅಂದ್ಕೊಂಡೆ. ಓ ವಾವ್.
ಏನಾಯ್ತು ಅಂತ ಹೇಳಿದ್ರೆ, ಕಾರಿಂದ ಇಳ್ದ್ಬಿಟ್ಟು ಬಂದ್ಬಿಟ್ಟು ನಾನು ನೋಡಿದೆ ದೂರದಿಂದ ಅದೆಲ್ಲ ಏನಾಗುತ್ತೆ ಅಂದರೆ ಮರ ಇರುತ್ತಲ್ಲ, ಮರದ ಶೇಡಲ್ಲಿ ಕೂತ್ಕೊಂಡಿರ್ತವೆ. ನಾನು ಬಂದು ನೋಡ್ಬಿಟ್ಟು ಕಾಂಗ್ರೂನೇ ಇಲ್ಲ ಅಂತ ಅನ್ಕೊಂಬಿಟ್ಟು, ಏ ಕಾಂಗ್ರೂನೇ ಇಲ್ಲ ಅಂತ ಫುಲ್ ಡಿಸಪಾಯಿಂಟ್ ಆಗಿ ನಡ್ಕೊಂಡು ವಾಪಸ್ ಹೋಗ್ತಾ ಇದ್ದೆ. Later he came back and he saw. ಇವ್ರಿಗೆ ಆಲ್ರೆಡಿ ಗೊತ್ತಿತ್ತು ಆ ಕಾಂಗರೋಸು ಶೇಡಲ್ಲೆಲ್ಲ ಕೂತ್ಕೊಂಡು ಇಲ್ಲಿ ಇದ್ದೇ ಇರ್ತಾವಂತೆ ಕಾಂಗರೋಸು.
ದೂರದಿಂದ ನೋಡ್ಬಿಟ್ಟು ನೀನು ಅದನ್ನ ಕಲ್ಲು ಅನ್ಕೊಂಡೆ ಅಲ್ವಾ?
ಅದು ದೂರದಿಂದ ಇಷ್ಟಿಷ್ಟೇ ಪುಟ್ ಪುಟಾಣಿ ಕಾಣ್ತಾ ಇದ್ವು. ಸೊ ನಾನು ಅದನ್ನ ನೋಡ್ಬಿಟ್ಟು ಕಲ್ಲು ಅಂತ ಅನ್ಕೊಂಡೆ.
ಆಮೇಲೆ ನೋಡಿದ್ರೆ
ಆಮೇಲೆ ಹತ್ರ ಬಂದ್ವಿ. ಬಂದ್ರೆ ಫುಲ್ಲು 150. ಲಾಸ್ಟ್ ಟೈಮ್ ಇನ್ನೂ ಜಾಸ್ತಿ ಇತ್ತು, ಈ ಸತಿ ಸ್ವಲ್ಪ ಕಡಿಮೆ ಇದ್ವು. ಬಟ್ ನಾನು ಅದ್ರ ಹಿಂದೆ ತಿರುಗಿ ತಿರುಗಿ ಸಾಕಾಗ್ಬಿಟ್ಟು ಏ ಇನ್ನೇನು ಆಗಲ್ಲ ಅಂತ ವಾಪಸ್ ಬರ್ತಾ ಇದ್ವಿ. ಅವೇ ಬಂದ್ವು ನಮ್ಮ ಮುಂದೆಗಡೆ, ಸರಿ ಬೇಗ ಫೋಟೋಸ್ ತೊಗೊಂಬಿಟ್ಟು ಹೋಗಿ ಅಂತ.
ಸೊ ಇವಾಗ ನಾವು ನೆಕ್ಸ್ಟ್ ಲೊಕೇಶನ್ಗೆ ಹೋಗೋಣ, ಲೇಟ್ ಆಯಿತು. ಹೋಗ್ತಾ ಹೋಗ್ತಾ ತೋರಿಸ್ತೀವಿ ಎಲ್ಲಿ ಹೋಗ್ತಾ ಇದೀವಿ ಅಂತ.
ಆ್ಯಂಡ್ ನಾನು ಹೋಗಿ ನೆಕ್ಸ್ಟ್ ಹೋಗ್ತಾ ಇದೀವಲ್ಲ ಪ್ಲೇಸ್, ಅದು ಸಖತ್ತು ಚೆನ್ನಾಗಿದೆ. ಫುಲ್ ಗೋಸ್ಟ್ ಸ್ಟೋರೀಸ್ ಎಲ್ಲ ಹೇಳ್ತೀನಿ ನಿಮಗೆ. Stay tuned, let's go.
ನಾವು ಇವಾಗ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಹೇಳಿದ್ರೆ, ಮೆಲ್ಬರ್ನ್ ಸಿಟಿಯಿಂದ ಆಲ್ಮೋಸ್ಟ್ 80 ಕಿಲೋಮೀಟರ್ಸ್ ಹೋದರೆ ಇಲ್ಲಿ ರೆಡ್ವುಡ್ ಅನ್ನೋ ಒಂದು ಫಾರೆಸ್ಟ್ ಇದೆ. ಆ ಫಾರೆಸ್ಟ್ಗೆ ನಿಮ್ಮನ್ನೆಲ್ಲರನ್ನೂ ಕರ್ಕೊಂಡು ಹೋಗ್ತಾ ಇದ್ದೀವಿ, ಬನ್ನಿ ಹೋಗೋಣ.
ಸೊ ಈ ಕೆಫೆ ಮುಂದೆ ನೋಡಿ ಎಷ್ಟು ಕ್ಯೂಟ್ ಆಗಿರೋ ಸೈಕಲ್ ನಿಂತಿದೆ. ನಾವು ಆನ್ the way ಹೋಗ್ತಾ ಇರುವಾಗ ಇಲ್ಲಿ ರೋಡ್ ಸೈಡಲ್ಲಿ ರಿವರ್ ಹರಿತಾ ಇತ್ತು. ಹಂಗೆ ನೋಡೋಣ ಅಂತ ನಿಲ್ಸಿದ್ವಿ. ಇಲ್ಲಿ ಪಕ್ಕದಲ್ಲಿ ಬಂದ್ಬಿಟ್ಟು ನೋಡಿದ್ರೆ full art and craft shop ಇತ್ತು. ಹಂಗೆ ಇಲ್ಲಿ ಸಖತ್ತು ಬುದ್ಧನ್ ವರ್ಷಿಪ್ ಮಾಡ್ತಾರೆ. ಸೊ ಎಷ್ಟೊಂದು ಬುದ್ಧ ಇಟ್ಟಿದ್ದಾರೆ. ಆ್ಯಂಡ್ ನಮ್ಮ ಗಣೇಶನೂ ಇದೆ. ಗಣೇಶಂಗೆ ಎಷ್ಟು ಚೆನ್ನಾಗಿ ಹಾರ ಹಾಕ್ಬಿಟ್ಟಿಟ್ಟಿದ್ದಾರೆ. ಸೊ ಫೈನಲಿ ರೀಚ್ ಆದ್ವಿ. Welcome to Redwood Forest. Full bright ಆಗಿದೆ, ಒಳಗಡೆ ಅಂತೂ ಸಖತ್ತು ಕತ್ಲೆ ಕಾಣ್ತಾ ಇದೆ. ನಾವು ಆಲ್ರೆಡಿ ಲೇಟಾಗಿ ಬಂದಿದ್ದೀವಿ. ಆ್ಯಕ್ಚುಲಿ ಅರ್ಲಿ ಮಾರ್ನಿಂಗ್ ಬರಬೇಕಾಗಿತ್ತು, ನಾವು ಲೇಟಾಗಿ ಬಂದ್ಬಿಟ್ಟಿದ್ದೀವಿ. But it's okay, we'll go, let's go. ಏನು ನೋಡಿ ಆಲ್ರೆಡಿ ಎಷ್ಟು ಡಾರ್ಕ್ ಆಗಿ ಕಾಣಿಸ್ತಾ ಇದೆ. ಟ್ರೀಸ್ ಎಲ್ಲ ಫೋಟೋ ತೆಗಿಯೋಣ ಅಂತ ಬಂದ ನೋಡಿದ್ರೆ ಫುಲ್ ಡಾರ್ಕ್ ಆಗ್ಬಿಟ್ಟಿದೆ.
ಯಾವುದೋ ಹಾರರ್ ಮೂವಿಲಿ ದೆವ್ವ ಚೇಸ್ ಮಾಡ್ಕೊಂಡು ಬರುತ್ತೆ, ಏನೋ ಕ್ರಿಯೇಚರ್ ಯಾವುದೋ ನಂಗೆ ಗೊತ್ತಿಲ್ಲ ಮೂವಿನೇ. ಆ ಮೂವಿಯಲ್ಲಿ ದೆವ್ವ ಮರದಿಂದ ಮರಕ್ಕೆ ಚೇಸ್ ಮಾಡ್ಕೊಂಡು ಬರ್ತಾ ಇರುತ್ತೆ, ಆ ಥರ ಅನಿಸ್ತಾ ಇದೆ. ಅದು ಸಖತ್ತು ಸೈಲೆಂಟ್ ಆಗಿದೆ, ಯಾರೂ ಮಾತಾಡ್ತಾನೆ ಇಲ್ಲ, ನಾನು ಒಬ್ಬಳೇ ಮಾತಾಡ್ತಾ ಇದ್ದೀನಿ. ಸೈಲೆಂಟಾಗಿ ಹೋಗೋಣ. ಸೊ ಏನು ಗೊತ್ತಾ, ಇಲ್ಲಿ ನೈಟ್ ಆದರೆ ಒಂದು ಅಂಕಲ್ಲು ಲ್ಯಾಂಟನ್ ಲ್ಯಾಂಪ್ ಇರುತ್ತಲ್ಲ, ಅದನ್ನು ಹಿಡ್ಕೊಂಡು ವಾಕ್ ಮಾಡ್ತಾ ಇರ್ತಾರಂತೆ. ಅದನ್ನು ಯಾರೋ ನೈಬರ್ಸ್ ಎಲ್ಲ ನೋಡಿದಾರಂತೆ, ಮತ್ತು ಇಲ್ಲಿ ಟ್ರಕ್ ಮಾಡೋಕ್ಕೆಲ್ಲ ಬರ್ತಾರಲ್ಲ ಅವರೆಲ್ಲ ನೋಡಿದಾರಂತೆ. ಸೊ ಅದು ಹೇಳ್ತಾರೆ, ಅದು ಆ ತಾತ ಇದೆಯಲ್ಲ, ಅದು ಹೈಕಿಂಗ್ ಮಾಡೋಕ್ಕೆ ಬಂದಾಗ ಇಲ್ಲೇ ಮಿಸ್ ಆಗಿ ಉಳ್ಕೊಂಬಿಟ್ಟು ಅವರೇ ಗೋಸ್ಟ್ ಆಗಿಬಿಟ್ಟು ತಿರುಗ್ತಾ ಇದ್ದಾರಂತೆ ಇಲ್ಲಿ. I don't know ಇದು ನಿಜನಾ ಸುಳ್ಳ ನಂಗೆ ಗೊತ್ತಿಲ್ಲ, ನನಗೂ ಕೇಳಿದ್ದಿದ್ದು. ಸೊ ಆ್ಯಂಡ್ ಏನು ಗೊತ್ತಾ, ಇಲ್ಲಿ ಈ ವುಡ್ಸ್ ಮಧ್ಯ ವೆಡ್ಡಿಂಗೂ ಆಗುತ್ತಂತೆ. We are so lucky, ಇವತ್ತು ನಮಗೆ ಇಲ್ಲೊಂದು ವೆಡ್ಡಿಂಗ್ ಆಗ್ತಾ ಇದೆ. ಬನ್ನಿ ಹೋಗ್ಬಿಟ್ಟು ನೋಡೋಣ ವೆಡ್ಡಿಂಗ್ ಎಲ್ಲ ಹೇಗೆ ಮಾಡ್ತಾರೆ ಇಲ್ಲಿ ವುಡ್ಸ್ ಒಳಗಡೆ ಅಂತ. Let's go.
Applause before. Let's do it again. Do it. And respect him, be honest with him, and stand by him through whatever may come, so you can genuinely share your life together. As my wife, partner, and lifelong companion, I will be a loving husband.
As my wife, partner, and lifelong companion. I will be a loving husband.
ನಾನು ಇಷ್ಟೊತ್ತವರೆಗೂ ನಾನು ಇಲ್ಲಿ ಟ್ರೀಸ್ ನೋಡೋಕ್ಕಿಂತ ಜಾಸ್ತಿ ಅವ್ರ ವೆಡ್ಡಿಂಗೇನೆ ನೋಡಿದ್ದೀನಿ. ಸಖತ್ತಾಗಿದೆ. ಫಸ್ಟ್ ಟೈಮ್ ಇಷ್ಟು ಹತ್ತಿರದಿಂದ ಒಂದು ವೆಡ್ಡಿಂಗ್ನ ನೋಡಿದೆ, ಅದು ಕ್ರಿಸ್ಟಿಯನ್ ವೆಡ್ಡಿಂಗ್. ಸಖತ್ತು ಚೆನ್ನಾಗಿ ಮಾಡಿದ್ದಾರೆ. ವುಡ್ಸ್ ಒಳಗಡೆ ಸಿಂಪಲ್ ಆಗಿ ಸಟಲ್ ಆಗಿ ಕ್ಯೂಟ್ ಆಗಿತ್ತು. ನೋಡಿ, ನಿಮಗೂ 100% ಇಷ್ಟ ಆಗುತ್ತೆ. ಆ್ಯಂಡ್ ಏನು ಗೊತ್ತಾ, ಇದರಿಂದ ಹಿಂಗೆ ಈ ವುಡ್ಸಿಂದ ಆಚೆ ಹೋಗಬೇಕು, ಅಲ್ಲಿ ವಾಕ್ ಮಾಡ್ಕೊಂಡು ಹೋದರೆ ಅಲ್ಲಿ ಒಂದು ಪಿಕ್ನಿಕ್ ಸ್ಪಾಟ್ ಇದೆಯಂತೆ. ಆ್ಯಂಡ್ ಆ ಪಿಕ್ನಿಕ್ ಸ್ಪಾಟಲ್ಲಿ ಒಂದು ಬೆಂಚ್ ಇದೆಯಂತೆ. ಆ ಬೆಂಚಲ್ಲಿ ಒಂದು ಲೇಡಿ ಯಾವಾಗಲೂ ಕೂತ್ಕೊಂಡು ಅಳ್ತಾ ಇರೋದು, ಸ್ಲೋ ಆಗಿ ಅಳ್ತಾ ಇರೋ ಸೌಂಡ್ ಕೇಳುತ್ತಂತೆ ನೈಟ್ ಹೈಕಿಂಗ್ ಮಾಡೋಕ್ಕೆ ಬಂದಾಗ. ನಾನಂತೂ ಅದನ್ನ ನೋಡಲೇಬೇಕು ಅಂತ ಕಾಯ್ತಾ ಇದ್ದೀನಿ. Let's go.
ಈ ಮರಗಳಿದೆಯಲ್ಲ, ಇದು 1930ಯಲ್ಲಿ ಕ್ಯಾಲಿಫೋರ್ನಿಯಾ ಅಂತ ತೊಗೊಂಡು ಬಂದು ಆಸ್ಟ್ರೇಲಿಯನ್ ಗೌರ್ಮೆಂಟ್ ಇಲ್ಲಿ ಎಕ್ಸ್ಪೆರಿಮೆಂಟ್ಗೋಸ್ಕರ ಅಂತ ನೆಡ್ತಾರೆ. ಅದು ಅವ್ರಿಗೆ ಶೋರ್ ಇರಲಿಲ್ಲ ಬರುತ್ತೋ ಇಲ್ವೋ ಅಂತ, ಆದರೆ ಎಷ್ಟು ಚೆನ್ನಾಗಿ ಬೆಳೆದಿದೆ ನೋಡಿ.
ನನಗಂತೂ ಇಲ್ಲಿ ಯಾವ ಬೆಂಚು ಕಾಣ್ತಾ ಇಲ್ಲ. ಈ ಮರಗಳ ಕಟ್ ಮಾಡಿರೋದಷ್ಟೇ ಇದೆ. ಮೇ ಬಿ ಇಲ್ಲೇ ಕೂತ್ಕೊಂಡು ಅಳ್ತಾ ಇದ್ರು ಅನ್ಸುತ್ತೆ ಅಕಾರ್ಡಿಂಗ್ ಟು the story.
ಆ್ಯಕ್ಚುಲಾಗಿ ಏನು ಅಂತ ಹೇಳಿದ್ರೆ, ಸಮ್ಮರಲ್ಲಿ ಬಂದರೆ ಅಲ್ಲಿ ನೀರಿದೆಯಲ್ಲ, ಅದನ್ನೆಲ್ಲ ಹಿಂಗೆ ಡಂಪ್ ಮಾಡ್ತಾರೆ. ಸೊ ನಾನೊಂದು ರೀಲಲ್ಲಿ ನೋಡಿದ್ದೀನಿ, ನಾನು ಡೈರೆಕ್ಟಾಗಿ ಏನು ನೋಡಿಲ್ಲ. ಸಮ್ಮರಲ್ಲಿ ಒಂದ್ಸರಿ ಬರೋಣ ಆಟ ಆಡೋದು.
ಇದು ಎಲ್ಲ ಫುಲ್ ನೀರೇ, ಇಲ್ಲೆಲ್ಲ ಫುಲ್ ನೀರಿರುತ್ತೆ.
ಎಷ್ಟು ಕ್ಯೂಟ್ ಆಗಿದೆ ಅಲ್ವಾ? ಹತ್ಕೊಂಡು ಹೋಗಿ ಮೇಲಿಂದ ಜಾರ್ಕೊಂಡು ಬರೋದು.
ಆಲ್ಮೋಸ್ಟ್ ಈ ಸ್ಟ್ರೀಟಲ್ಲಿ ಫುಲ್ ಹಂಗೆ ಕ್ಯಾರವ್ಯಾನ್ ತೊಗೊಂಡು ಬಂದು ಈ ಫುಡ್ಡೆಲ್ಲ ಕುಕ್ ಮಾಡಿಕೊಂಡು ಇಲ್ಲೇ ತಿಂತಾ ಇದ್ದಾರೆ. ಇದು ಒಂದು ಇಲ್ಲೇ ಇದೆ. ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ ಹಿಂಗೆ ವೀಕೆಂಡ್ಸಲ್ಲಿ ಕ್ಯಾರವ್ಯಾನ್ ತೊಗೊಂಡು ಬಂದು ಹಿಂಗೆ ಆಚೆ ಕುಕ್ ಮಾಡಿಕೊಂಡು. So good. What is his name? Name? ಇದೇ ನಾವು ಹುಡ್ಕೊಂಡು ಬಂದಿದ್ದು ಬ್ರಿಡ್ಜ್.
ಸೊ ನಾವು ಹ್ಯಾಂಗಿಂಗ್ ಬ್ರಿಡ್ಜ್ ಮೇಲೆ ಇದ್ದೀವಿ. ಸಖತ್ತು ಚಳಿ ಆಗ್ತಾ ಇದೆ. So we are done for today. Thank you very much for watching. ನಿಮಗೆ ನಮ್ಮ ವಿಡಿಯೋ ಹೇಗೆ ಇಷ್ಟ ಆಯಿತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿಬಿಟ್ಟು ಹೇಳಿ. Thank you very much for your time. See you in the next video. Bye.